ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. ಬಹಳಷ್ಟು ಜನ, ವಿಶೇಷವಾಗಿ ಮಹಿಳೆಯರು, ಒಂದು ಮಾತನ್ನು ಹೇಳ್ತಿರ್ತಾರೆ, ನನ್ನನ್ನು ಯಾರು ರೆಕಗ್ನೈಸ್ ಮಾಡಿಲ್ಲ, ನನ್ನನ್ನು ಯಾರು ಗುರುತಿಸಲಿಲ್ಲ, ನನಗೆ ಸಿಗಬೇಕಾದ ಮಾನ್ಯತೆ ಸಿಗಲಿಲ್ಲ. ಮೇಲ್ನೋಟಕ್ಕೆ ಇದು ನಿಜವೇ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದು ಆ ಮನೆಯನ್ನು ಸಂಪೂರ್ಣ ತನ್ನದೆಂದು ಭಾವಿಸಿ ಅಲ್ಲಿ ಬದುಕ್ತಾ ಇರುವಂಥ ಮಹಿಳೆಗೆ ಅದು ಸಂಪೂರ್ಣ ಹೊಸ ವಾತಾವರಣ ಆಗಿರುತ್ತೆ. ಆ ಹೊಸ ವಾತಾವರಣದಲ್ಲಿ ಅವಳನ್ನು, ಅವಳ ಶಕ್ತಿಯನ್ನು, ಅವಳ ಸಾಮರ್ಥ್ಯವನ್ನು, ಅವಳ ಪ್ರತಿಭೆಯನ್ನು, ಅವಳ ತಾಕತ್ತನ್ನು ಯಾರು ಗುರುತಿಸಬೇಕು? ಇದು ಮನೆಯಲ್ಲಿ ಇರುವ ಎಷ್ಟೋ ಮಹಿಳೆಯರಿಗಾಯಿತು. ಆಫೀಸಲ್ಲೂ ಕೂಡ ಎಷ್ಟೋ ಸರಿ ನಮ್ಮನ್ನು ನಾವು ಪ್ರೂವ್ ಮಾಡಿಕೊಳ್ಳುವಂಥ ಸಂದರ್ಭ ಬರುತ್ತೆ. ತಾಯಿಯ ಮನೆಯಲ್ಲಿದ್ದಾಗಲೂ ಕೂಡ ಎಷ್ಟೋ ಜನ ಹೆಣ್ಮಕ್ಳಿಗೆ ಬೇರೆದೇ ಆದ ವಿಶೇಷವಾದ ಸಾಮರ್ಥ್ಯ ಇದ್ದಾಗಲೂ ಕೂಡ ಅವಳನ್ನು ಮಹಿಳೆ ಎನ್ನುವ ಒಂದೇ ಚೌಕಟ್ಟಲ್ಲಿ ನೋಡಿ ಹೀಗಿರಬೇಕಿತ್ತು ಹಾಗಿರಬೇಕಿತ್ತು ಅನ್ನುವವರಿಗೇನು ಕೊರತೆ ಇಲ್ಲ. ಅಂದರೆ ನಾನಿಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಹಿಳೆಯರ ನಿಜವಾದ ಶಕ್ತಿಯನ್ನು ಗುರುತಿಸಲಾರದೆ, ಅವಳ ನಿಜವಾದ ತಾಕತ್ತನ್ನು ಅರ್ಥ ಮಾಡಿಕೊಳ್ಳಲಾರದೆ ಇರುವ ಪರಿಸ್ಥಿತಿಯಲ್ಲಿ ಎಷ್ಟೋ ಜನ ಮಹಿಳೆಯರು ಖಿನ್ನತೆಗೆ ಒಳಗಾಗುವಂಥ ಸಂದರ್ಭವೂ ಇದೆ. ಅಂದರೆ ಅವರನ್ನು ಮೆಚ್ಚಿಕೊಳ್ಳುವವರಿಲ್ಲ, ಅವರನ್ನು ಇಷ್ಟಪಡುವವರಿಲ್ಲ, ಹೊಗಳುವವರಿಲ್ಲ ಮತ್ತು ಆ ಶಕ್ತಿ ಸಾಮರ್ಥ್ಯದ ಬಗ್ಗೆ ಒಂದು ಒಳ್ಳೆಯ ಮಾತುಗಳು ಇಲ್ಲ. ಇಂತಹ ಸಂದರ್ಭದಲ್ಲಿ ಅವಳಲ್ಲಿ ಒಂದು ಬೇಸರವೋ ದುಃಖವೋ ಅಸಹಾಯಕತೆಯೋ ಆಗೋದು ಬಹಳ ಸಹಜ. ಬಹಳಷ್ಟು ಇಂತಹ ಮಹಿಳೆಯರು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಶೋಭಾ, ನಾನು ನೋಡಿದ್ದೀನಿ, ನೀನು ನೋಡಿದೀಯ, ಇಂಥ ಬಹಳಷ್ಟು ಮಹಿಳೆಯರನ್ನ, ಅವರ ಸಂಕಟಗಳನ್ನು ಅರ್ಥ ಮಾಡ್ಕೊಂಡಿದ್ದೀವಿ.
ಹೌದು ಹೌದು
ಈಗಿರೋದು ಅವರು ಹೇಗೆ ನೆಮ್ಮದಿಯನ್ನ ಸಮಾಧಾನವನ್ನ ಕಂಡುಕೊಳ್ಬೇಕು ಅನ್ನೋದು.
ಹೌದು, ನನಗನ್ಸೋದು ಸುಧಾ, ಮೊದಲಿಗೆ ನನ್ನನ್ನು ನಾನು ಗುರುತಿಸ್ಕೋಬೇಕು ಅಲ್ವಾ?
ಬಹಳ ಚೆನ್ನಾಗಿ ಹೇಳಿದೆ ಶೋಭಾ.
ಯಾಕಂದರೆ ನನ್ನ ಆಸಕ್ತಿ ಏನು ಅಂತ ಗೊತ್ತಾಗೋದಕ್ಕೆ ನನಗೆ ನಲವತ್ತೈದು ವರ್ಷದ ಮೇಲೆ ನನ್ನ ಆಸಕ್ತಿ ಆಧ್ಯಾತ್ಮ, ನನ್ನ ಆಸಕ್ತಿ ಸಾಹಿತ್ಯ, ನನ್ನ ಆಸಕ್ತಿ ಸಂಗೀತ ಗೊತ್ತಾಗೋದಕ್ಕೆ ಅಷ್ಟು ಸಮಯ ಬೇಕಾಯಿತು. ಅದಕ್ಕೂ ಮೊದಲೇ ನಾ ಖಿನ್ನಳಾಗ್ಬಿಟ್ರೆ ನನ್ನನ್ನು ಯಾರೂ ಗುರುತಿಸಿಲ್ಲ, ಗುರುತಿಸೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹ್ಮ್
ಮೊದಲಿಗೆ ನನ್ನನ್ನು ನಾನು ಅಂದರೆ ನನ್ನ ಆಸಕ್ತಿ, ನನ್ನನ್ನು ನಾನು ಗುರುತಿಸ್ಕೊಳ್ಳೋದು ಅಂದರೆ ನನ್ನ ಆಸಕ್ತಿ ಯಾವುದು ಅಂತ ನನಗೆ ಗುರುತಾಗಬೇಕು. ಗುರುತಾದ ಮೇಲೆ ಆ ಆಸಕ್ತಿಯ ಆಳಕ್ಕೆ ನಾನು ಇಳಿಬೇಕು. ಅದು ಆಗಿ ನನ್ನ ಅಧ್ಯಯನವೋ, ನನ್ನ ಬರವಣಿಗೆಯೋ, ನನ್ನ ಸಂಗೀತ ಕಲಿಕೆಯೋ ಅಥವಾ ನನ್ನ ಹಾಡುಗಾರಿಕೆಯೋ ಹೀಗೆ ಆಗಬೇಕು.
ಅಂದ್ರೆ ಅದಕ್ಕೆ ನಾನು ಫೋಕಸ್ ಮಾಡಬೇಕು.
ನನ್ನಲ್ಲಿ ನಿಜವಾದ ಪ್ರಾಮಾಣಿಕವಾದ ಆಸಕ್ತಿ ಮೂಡಿ ನಾನು ಅದರ ಆಳದಲ್ಲಿ ಇಳಿದಿದ್ದನ್ನು ನೋಡಿದ ನನ್ನ ಸುತ್ತಮುತ್ತಲಿನವರು ಹಾ ಶೋಭಾ ಅಂದರೆ ಅವಳಿಗಿದ್ರಲ್ಲಿ ಆಸಕ್ತಿ ಇದೆ ಅಂತ ಗುರುತಿಸ್ತಾರೆ. ಅದಕ್ಕೂ ಮೊದಲೇ ಗುರುತಿಸ್ಬೇಕಂದ್ರೆ ಏನಂತ ಗುರುತಿಸ್ಬೇಕು ಅಲ್ವಾ?
ಹ್ಮ್
ಅಲ್ಲಿವರೆಗೂ ಒಬ್ಬ ಗೃಹಿಣಿಯಾಗಿ ನನ್ನನ್ನು ಗುರುತಿಸ್ತಾರೆ, ಒಬ್ಬರ ಹೆಂಡತಿಯಾಗಿ, ಒಬ್ಬರ ತಾಯಿಯಾಗಿ, ಒಬ್ಬರ ಅಕ್ಕ, ಹೀಗೆ ಗುರುತಿಸುವುದು ಸಮಾಜದಲ್ಲಿ ಇದೆ. ಆದರೆ ನಾನು ಮೊದಲಿಗೆ ನನ್ನನ್ನು ಗುರುತಿಸ್ ಗುರುತಿಸಿಲ್ಲ ಅನ್ನುವ ವ್ಯಥೆಗೆ ಜಾರುವ ಮೊದಲು ನನ್ನನ್ನು ನಾನು ಗುರುತಿಸ್ಕೋಬೇಕು. ನೀನು ತುಂಬ ಸಂಪಾದಕೀಯದಲ್ಲಿ ಹೇಳಿದ ಹಾಗೆ ನನ್ನನ್ನು ನಾನು ಮೆಚ್ಕೋಬೇಕು, ನನ್ನನ್ನು ನಾನು ಪ್ರೀತಿಸ್ಕೋಬೇಕು, ನನ್ನನ್ನು ನಾನು ಗುರುತಿಸ್ಕೋಬೇಕು, ನನ್ನನ್ನೇ ನಾನು ಒಪ್ಕೋಬೇಕು. ಇಲ್ಲಾಂದರೆ ನಮ್ಮ ಮಾತುಕತೆಯಲ್ಲಿ ಬಹಳ ಸಲ ಬಂದ ಹಾಗೆ ದ್ವಂದ್ವಗಳು ಕಾಡುತ್ತೆ, ವಿರೋಧಾಭಾಸಗಳು ಉಂಟಾಗತ್ತೆ, ಅದರ ಪರಿಣಾಮ ನನ್ನಲ್ಲೇ ಒಂದು ಹಠದ ಕಠಿಣತೆ ಮೂಡುತ್ತೆ. ಇವೆಲ್ಲ ಯಾಕಾಗಿ ಅಂದರೆ ನನ್ನನ್ನೇ ನಾನು ಗುರುತಿಸಿಕೊಳ್ಳದೆ, ನನ್ನನ್ನೇ ನಾನು ಪ್ರೀತಿಸದೆ, ನನ್ನನ್ನೇ ನಾನು ಒಪ್ಪಿಕೊಳ್ಳದೆ ಇದ್ದದ್ರಿಂದ. ನನ್ನನ್ನು ನಾನು ಇನ್ನೇನೋ ಆಗಿ ಒಪ್ಕೊಳ್ತಾ ಇದ್ದೀನಿ, ನನ್ನನ್ನು ನಾನಾಗಿ ಒಪ್ಕೊಳ್ತಾ ಇಲ್ಲ ಅಲ್ವಾ?
ಕರೆಕ್ಟ್. <laughs> ಇದು ಬಹಳ ಹೆಸರು. ಅಂದ್ರೆ ಬೇರೆಯವರನ್ನ ನೋಡಿ ಅವ್ರ ಹಾಗಾಗಬೇಕು ಅಂತಾನೂ ಬಯಸ್ತಾ ಇದ್ದೀವಿ, ಅದಾಗಕ್ಕಾಗ್ತಾ ಇಲ್ಲ.
ಹೌದು,
ಇನ್ಯಾರೋ ಪ್ರಸಿದ್ಧರಾದ್ರು, ಇನ್ಯಾರಿಗೋ ಏನೋ ಸಿಕ್ತು, ನನಗೆ ಸಿಗ್ಲಿಲ್ಲ.
ಹೌದು, ಹೌದು, ಹೌದು. ಮತ್ತೆ ಹಾಗೆ ಅವರನ್ನ ಗುರುತಿಸಿದ್ರು ನನ್ನನ್ನಲ್ಲ ಅಂತ ವ್ಯಥೆ ಪಡುವ ಮೊದಲು ಒಂದು ವಿಚಾರ ಬರಬೇಕು. ಹಾಗೆ ಗುರುತಿಸಿಕೊಂಡವರು ತಮ್ಮ ಜೀವನದ ಎಷ್ಟು ಭಾಗವನ್ನು ಅದಕ್ಕೆ ದಾರೆ ಎರೆದಿದ್ದಾರೆ, ಅವರು ಎಷ್ಟು ತ್ಯಾಗ ಮಾಡಿದ್ದಾರೆ. ನಾನು ಒಮ್ಮೆಲೆ ಅಂತಾರೆ, ಒಮ್ಮೆಲೆ ಆಕಾಶಕ್ಕೆ ಹಾರಕ್ಕಾಗಲ್ಲ ಅಂತ. ಅದಕ್ಕೂ ಮೊದಲು ನನ್ನಲ್ಲಿ ಆ ಸಿದ್ಧತೆಯಾಗಬೇಕು. ನನಗೆ ಆಸಕ್ತಿ ಇದೆ, ನಾನೇನೋ ಮಾಡ್ತೀನಿ ಅಂದರೆ ಆಗಲ್ಲ. ನಿನ್ನೆ ಅಷ್ಟೇ ನನ್ನ ಮಗಳು ಒಂದು ತಮಾಷೆ ಹೇಳ್ತಾ ಇದ್ಲು, ಯಾರೋ ಪುಸ್ತಕ ಪಬ್ಲಿಷ್ ಮಾಡಬೇಕು ಅಂದ್ರಂತೆ. ಹೌದಾ, ಯಾವುದು ಅಂದ್ರೆ ಇಲ್ಲ ಇನ್ನೂ ಬರೆದಿಲ್ಲ ಅಂದ್ರೆ ಹಾಗಾಗ್ಬಿಡುತ್ತೆ.
<laughs>
ಅಂದರೆ ನನ್ನಲ್ಲಿ ಸಿದ್ಧತೆ ಇರಬೇಕು. ನನ್ನಲ್ಲಿ ನಾವೆಲ್ಲಕ್ಕೂ ಪೂರ್ವ ತಯಾರಿ ಅಂತೀವಲ್ಲ, ಮೊದಲಿಗೆ ನನ್ನ ಆಸಕ್ತಿ ಗೊತ್ತಾಗಬೇಕು, ಆ ಆಸಕ್ತಿಗೆ ನಾನೇ ನೀರೆರ್ಕೋಬೇಕು, ನಾನೇ ಸಮಯ ಕೊಡಬೇಕು. ನನ್ನಲ್ಲಿ ಆ ಕುರಿತಾದ ಎಲ್ಲ ಸಿದ್ಧತೆಯಾದಾಗ ಅದು ಹೊರಬರುತ್ತೆ. ಆಗ ನನ್ನ ನನ್ನ ಗುರುತಿಸುವಿಕೆ ಪ್ರಾರಂಭವಾಗುತ್ತೆ. ಇಲ್ಲಾಂದರೆ ಗುರುತಿಸುವಿಕೆ ಅನ್ನೋದು ಪ್ರಸಿದ್ಧಿಗೋ ಯಶಸ್ಸಿಗೋ ಪ್ರಖ್ಯಾತಿಗೋ ಬಳಸಲ್ಪಡುತ್ತೆ. ಅದು ನನ್ನ ದೃಷ್ಟಿಯಲ್ಲಿ ಅವು ಗುರುತಿಸುವಿಕೆಯಲ್ಲ. ನಿಜವಾದ ಗುರುತಿಸುವಿಕೆ ನನ್ನನ್ನು ನಾನು ಗುರುತಿಸ್ಕೊಳ್ಳೋದು ಅಲ್ವಾ?
ಬಹಳ ಚೆನ್ನಾಗಿ ಹೇಳಿದೆ ಶೋಭಾ. ಯಾಕೆಂದ್ರೆ ಇವತ್ತು ಏನಾಗಿದೆ ಗೊತ್ತಾ, ಬಹಳ ಸಂದರ್ಭಗಳಲ್ಲಿ ನೋಡ್ತೀವಿ, ಮುಖ್ಯವಾಗಿ ಒಂದು ಫ್ಯಾಮಿಲಿ ಒಂದು ವಾತಾವರಣದಲ್ಲಿ, ಒಂದು ಕುಟುಂಬದ ವಾತಾವರಣದಲ್ಲಿ ಒಬ್ಬರ ಮೇಲೆ ಒಬ್ಬರು ಪೈಪೋಟಿ. ಎಷ್ಟು ಹತ್ರ ಅಂದರೆ ಅತ್ತಿಗೆ ನಾದಿನಿ, ಅಕ್ಕ ತಂಗಿ, ಓರ್ಗಿತ್ತಿಯರಲ್ಲಿ ಒಂದು ಅರಿವಿಲ್ಲದ ಒಂದು ಪೈಪೋಟಿ.
ಹ್ಮ್
ಏನು, ನಾನು ಅವಳಿಗಿಂತ ಹೆಚ್ಚು, ನಾನು ಇವನಿಗಿಂತ ಹೆಚ್ಚು, ಒಂದು ಮೆಚ್ಚುವಿಕೆ.
ಹ್ಮ್
ನನ್ನನ್ನೇ ಎಲ್ಲರೂ ಮೆಚ್ಚಬೇಕು, ನನ್ನನ್ನೇ ಎಲ್ಲರೂ ಹೊಗಳಬೇಕು, ನನ್ನನ್ನು ಎಲ್ಲರೂ ಭೇಷ್ ಅನ್ನಬೇಕು, ಅಂದರೆ ನನಗೆ ಎಲ್ಲವೂ ದೊರಕಬೇಕು ಅಂತ.
ಹ್ಮ್ ಹ್ಮ್
ಈ ನನಗೆಲ್ಲ ಸಿಗಬೇಕು ಸಿಗಬೇಕು ಅನ್ನುವುದರ ಹಿಂದೆ ಫಸ್ಟ್ ನಾನು ಅದಕ್ಕೆ ಅರ್ಹ ಆಗಬೇಕು ಅನ್ನೋದು ಮರೆ ಮರೆಯಾಗೋಗಿದೆ.
ಅದ್ರ ಜೊತೆಗೆ ಗು- ಈ ಗುರುತಿಸುವಿಕೆ ಅನ್ನೋದನ್ನೇ ನಾನು ಇನ್ನೊಂದು ದೃಷ್ಟಿಕೋನದಿಂದ ನೋಡ್ತೀನಿ ಸುಧಾ. ನನ್ನನ್ನೇ ನಾನು ಗುರುತಿಸ್ಕೊಳ್ಳೋದು ಯಾಕೆ ಅಂದರೆ, ನನ್ನಲ್ಲಿರುವ ಕಲೆಯನ್ನು ನಾ ಗುರುತಿಸಿಕೊಂಡ ಕ್ಷಣದಲ್ಲಿ ನಾನು ನಿನ್ನಲ್ಲಿರುವ ಕಲೆಯನ್ನು ಗೌರವಿಸ್ತೀನಿ.
<laughs>
ಇಲ್ಲ ಅಂದರೆ ಬರೇ ನನ್ನನ್ನು ಗುರುತಿಸುವುದಲ್ಲ, ಎಲ್ಲ ಮನುಷ್ಯರಲ್ಲೂ ಒಂದು ವಿಶೇಷತೆ ಇದೆ, ಎಲ್ಲ ಜೀವಿಗಳಲ್ಲೂ ಒಂದು ವಿಶೇಷತೆ ಇದೆ, ಚೈತನ್ಯದ ಪ್ರತಿ ಕಣದಲ್ಲೂ ವಿಶೇಷತೆ ಇದೆ. ಅದೇ ವೈವಿಧ್ಯತೆಯೇ ಈ ಸೃಷ್ಟಿಗೆ ಕಾರಣವಾಗಿದೆ.
ಹೌದು.
ಆ ವೈವಿಧ್ಯತೆಯಲ್ಲಿ ಒಂದು ವಿಶೇಷತೆ ಇದೆ, ಆ ವಿಶೇಷತೆಯನ್ನು ಗುರುತಿಸಬೇಕು.
ಹ್ಮ್ ಹ್ಮ್
ಆ ವಿಶೇ ವಿಶೇಷತೆಯನ್ನು ಗುರುತಿಸುವ ಮನೋಭಾವ ನನ್ನಲ್ಲಿದ್ದರೆ ನನ್ನನ್ನು ನಾನು ಗುರುತಿಸುವ ಕ್ಷಣದಲ್ಲಿ ನಾನು ನಿನ್ನನ್ನು ಗೌರವಿಸ್ತಾ ಗುರುತಿಸ್ತಾ ಹೋಗ್ತೀನಿ.
ನಾನು ನನ್ನನ್ನು ಹೊಗಳ್ಕೋತೀನಿ, ನಿನ್ನನ್ನು ಹೊಗಳ್ಕೋತೀನಿ, ಹಾಗೆ.
ಹೌದು ಹೌದು. ಆ ಮೆಚ್ಚುವಿಕೆ ಅನ್ನೋದು ಬರೀ ನನಗೆ ಮಾತ್ರ ಅಲ್ಲ, ನನ್ನನ್ನು ಮೆಚ್ಚಿದ ಕ್ಷಣಕ್ಕೆ ಅದು ಎಲ್ಲ ಜೀವಿಗಳಿಗೂ ಸಲ್ಲುವ ಮೆಚ್ಚುಗೆಯಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪ್ರೀತಿ ಹುಟ್ಟಿದ ಕ್ಷಣಕ್ಕೆ ಅದು ಯಾವುದೋ ಒಂದರ ಮೇಲೆ ನಿಲ್ಲಲ್ಲ, ಪ್ರೀತಿ ಅನ್ನುವ ಮನೋಭಾವವಾಗತ್ತೆ.
ಹ್ಮ್ ಹ್ಮ್ ಅದು ಎಲ್ಲ ಕಡೆಗೂ ಹಬ್ಬತ್ತೆ.
ಹಾಗೆ ಗುರುತಿಸ್ ಗುರುತಿಸುವಿಕೆ ಕೂಡ, ನನ್ನನ್ನು ನಾನು ಗುರುತಿಸಿಕೊಂಡ ಕ್ಷಣಕ್ಕೆ ನನ್ನ ಪ್ರತಿಬಿಂಬವನ್ನು ಎಲ್ಲ ಕಡೆ ಕಾಣ್ತೀನಿ, ಎಲ್ಲರನ್ನೂ ಗುರುತಿಸ್ತೀನಿ.
ಹ್ಮ್ ಬಹಳ ಅದ್ಭುತವಾಗಿದೆ. ನಮ್ಮನ್ನು ಯಾರಾದರೂ ಗುರುತಿಸ್ಲಿಲ್ಲ, ನಮ್ಮನ್ನು ಗಮನಿಸ್ಲಿಲ್ಲ, ನಮ್ಮನ್ನು ಹೊಗಳಲಿಲ್ಲ, ನಮ್ಮನ್ನು ಮೆಚ್ಚಲಿಲ್ಲ ಅನ್ನುವವ್ರು ಯಾರಾದರೂ ನೀವಾಗಿದ್ದರೆ ಇವತ್ತಿನಿಂದ ಅದನ್ನು ಬಿಟ್ಟು ಬಿಡಿ. ಮೊದಲು ನಮ್ಮನ್ನು ನಾವು ಗುರುತಿಸಿಕೊಳ್ಳೋಣ, ನಮ್ಮನ್ನೇ ನಾವು ಮೆಚ್ಚಿಕೊಳ್ಳೋಣ ಮತ್ತು ನಮ್ಮಲ್ಲಿರುವ ವಿಶೇಷತೆಯನ್ನು ನಾವು ಮೊದಲು ಒಪ್ಪಿಕೊಳ್ಳೋಣ.
ಹೌದು ಹೌದು
ಆಗ ಬೇರೆಯವರಲ್ಲಿಯೂ ಅದೆಲ್ಲವೂ ನಮಗೆ ಕಾಣಿಸ್ತಾ ಹೋಗುತ್ತೆ.
ಹೌದು
ಈಗ ಏನಾಗಿದೆ, ಬೇರೆಯವರು ನನ್ನನ್ನು ಗುರುತಿಸಲಿಲ್ಲ, ಬೇ ಅಥವಾ ಬೇರೆಯವರು ನನ್ನನ್ನು ಗುರುತಿಸಬೇಕು, ಬೇರೆಯವರು ನನ್ನನ್ನು ಹೊಗಳಬೇಕು, ಬೇರೆಯವರು ನನ್ನನ್ನು ಪ್ರಶಂಸಿಸಬೇಕು ಅಂತಾನೂ ಎಫರ್ಟ್ ಹಾಕ್ತಾ ಇದ್ದೀವಿ.
ಹೌದು ಹೌದು ಹೌದು. ನಿಜವಾಗೂ ಸುಧಾ, ಬೇರೆಯವರು ನನ್ನನ್ನು ಗುರುತಿಸಿದಷ್ಟು ನನ್ನ ಬೆಳವಣಿಗೆ ಕುಂಠಿತವಾಗುತ್ತೆ.
<laughs>
ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ ಹೋರಾಟ ಮತ್ತು ಬೆಳವಣಿಗೆ ಇದೆ. ಹೋರಾಟ ಯಾವುದರ ಸಲುವಾಗಿ? ನನ್ನೊಳಗೆ ಒಂದು ವೇಳೆ ಗುರುತಿಸಿಕೊಂಡಿದ್ದರೆ ಆಸಕ್ತಿ, ಅಥವಾ ಗುರುತಿಸಿಕೊಳ್ಳದಿದ್ದರೆ ಇದ್ದ ವೈವಿಧ್ಯಮಯವಾದ ವಿಶೇಷತೆ, ಅದನ್ನು ಉಳಿಸ್ಕೊಂಡು ಅದೇ ಪೂರ್ಣ ವಿಕಾಸ ಹೊಂದುವುದಕ್ಕೆ ಜೀವದಲ್ಲಿ ಹೋರಾಟ ಇದೆ. ಆ ಹೋರಾಟ ಯಾಕಾಗಿ ಅಂದರೆ ಬೆಳವಣಿಗೆಗಾಗಿ. ಇಲ್ಲ ಅಂದರೆ ನಾನು ಹೊರಮುಖನಾಗಿ ಆ ಹೋರಾಟವನ್ನು ಹೀಗೆ ಅವ್ರಿಗಿಂತ ನಾನು ಹೆಚ್ಚು, ಇವ್ರಿಗಿಂತ ನಾನು ಕಡಿಮೆ, ಪೈಪೋಟಿ ಸ್ಪರ್ಧೆಗೆ ಬಳಸಿದಾಗ ಹೋರಾಟ ಬರೀ ಹೋರಾಟವಾಗಿ ದಣಿವನ್ನು ಉಂಟು ಮಾಡುತ್ತೆ, ಬೆಳವಣಿಗೆಯಾಗಲ್ಲ, ವಿಕಾಸವಾಗಲ್ಲ. ನನ್ನೊಳಗೆ ಏನಿದೆಯೋ ಅದನ್ನು ನಾನು ಗುರುತಿಸಿಕೊಂಡಾಗ ಆ ಗುರುತಿಸುವಿಕೆಗೆ ಅಥವಾ ನಾ ಗುರುತಿಸಿಕೊಂಡ ಆಸಕ್ತಿ ಇದ್ದ ಅಡೆತಡೆ ಜೊತೆ ಹೋರಾಟವಾಗಿ ನನ್ನ ಬೆಳವಣಿಗೆ ಸಾಧ್ಯವಾಗುತ್ತೆ. ಬಾಹ್ಯದಲ್ಲಿ ಗುರುತಿಸುವಿಕೆಗೆ ಯಶಸ್ಸೋ, ಖ್ಯಾತಿಯೋ, ಪ್ರಖ್ಯಾತಿಯೋ, ಅದಕ್ಕೆ ನಾನು ಯಾವತ್ತು ಬಲಿ ಬಿದ್ನೋ ಅವತ್ತು ನನ್ನ ವಿಕಾಸ ನಿಂತು ಹೋಗುತ್ತೆ.
ಹೌದು, ಬಹಳ ಚೆನ್ನಾಗಿ ಹೇಳಿದೆ ಶೋಭಾ. ಬಹುಶಃ ಇದ್ರ ಕುರಿತು ಎಷ್ಟು ಹೇಳಿದ್ರು ಕಡಿಮೆ. ಯಾಕೆಂದರೆ ನಾವು ಇವತ್ತು ನಿಂತಿರೋದು ಸ್ಪರ್ಧೆಯ ಮೇಲೆ, ನಾವು ಇವತ್ತು ನಿಂತಿರೋದು ಬೇರೆಯವರ ಕಣ್ಣಲ್ಲಿ ನಾನು ಚೆನ್ನಾಗಿ ಕಾಣಬೇಕು ಅನ್ನೋದ್ರ ಮೇಲೆ. ಇವತ್ತು ನಮ್ಮನ್ನೇ ನಾವು ನಮಗೆ ಗೊತ್ತಿಲ್ಲದ ಹಾಗೆ ಹತ್ತಿಕೊಳ್ತಾ ಹತ್ತಿಕೊಳ್ತಾ ಹೊರಗಡೆ ಬೆಳೆಯೋದಕ್ಕೆ ಹೊರಟಿದ್ದೀವಿ.
ಹೌದು
ಆದರೆ ಬೆಳಿಬೇಕಾಗಿರೋದು ನಮ್ಮ ಒಳಗೆ ಅನ್ನೋದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಸಿದೆ ಶೋಭಾ.
ಹೌದು ಹೌದು
ಬೇರೆಯವರು ನಮ್ಮನ್ನು ಮೆಚ್ಚಲಿ ಬಿಡಲಿ, ನಾವು ನಮ್ಮನ್ನು ಮೆಚ್ಕೊಳ್ಳೋಣ.
ಬೇರೆಯವರು ಗುರುತಿಸ್ಲಿ ಗುರುತಿಸದೆ ಹೋಗಲಿ, ನಾವು ನಮ್ಮನ್ನು ಗುರುತಿಸಿಕೊಳ್ಳೋಣ. ಬೇರೆಯವರಿಂದ ಪ್ರಶಂಸೆ ಸಿಗಲಿ ಸಿಗದೆ ಹೋಗಲಿ, ನಾವೇ ನಮ್ಮನ್ನು ಪ್ರಶಂಸಿಸುವ ವ್ಯಕ್ತಿಗಳಾಗೋಣ. ಹೀಗಾಗುವುದರ ಮೂಲಕ ನಮ್ಮ ಒಳಗೆ ಏನಿದೆಯೋ ಅದನ್ನು ಹೊರಗೆ ಹಂಚೋದಕ್ಕೆ ಶುರು ಮಾಡ್ತೀವಿ. ಭರವಸೆ ಇಂತಹ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ಜೀವನದಲ್ಲಿ ದೊಡ್ಡ ಸುಧಾರಣೆಗೆ ಕಾರಣವಾಗ್ತಾ ಇದೆ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.